ಜೀವನದಲ್ಲಿ ನೆಮ್ಮದಿಯಾಗಿರಲು ಈ ಎರಡು ಸಂಗತಿಗಳು ಮುಖ್ಯ. ಬೇರೆಯವರಿಂದ ಏನನ್ನು ನಿರೀಕ್ಷಿಸಬೇಡಿ. ಬೇರೆಯವರ ಜೊತೆ ನಿಮ್ಮನ್ನು ಹೋಲಿಸಬೇಡಿ. ವ್ಯಕ್ತಿಯೊಬ್ಬನ ನಗುವನ್ನು ನೋಡುವುದು ಬಹಳ ಚಂದ. ಆ ನಗುವಿಗೆ ನೀವೇ ಕಾರಣವಾದರೆ ಇನ್ನೂ ಚಂದ. ಪ್ರತಿಭಾವಂತನ ಬೆಳವಣಿಗೆ ನಿಧಾನ, ಆದರೆ ನಿರಂತರ. ನಾಲಿಗೆಗೆ ಮಾತು ಕಲಿಯಲು ಮೂರು ವರ್ಷ ಬೇಕು. ಆದರೆ ಮಾತನ್ನು ಎಲ್ಲಿ, ಯಾವಾಗ, ಹೇಗೆ ಆಡಬೇಕೆಂಬುದನ್ನು ಜೀವನಿಡೀ ಜೀವನವಿಡೀ ಕಲಿಯಬೇಕು. ಹಣ್ಣು ಮಾಗಲು ಕಾಯಬಹುದು, ಆದರೆ ಕಾಲ ಮಾಗಲು ಕಾಯಬಾರದು. ಜೀವನದಲ್ಲಿ ಕನಸು ಹಾಗೂ ಗುರಿ ಬಹಳ ಮುಖ್ಯ. ನಿಮ್ಮ ಕನಸು ಗುರಿಯಾಗಬೇಕು ಹೊರತು ಕನಸಾಗಬಾರದು. ಒಳ್ಳೆಯ ಸುಗಂಧವನ್ನು ಲೇಪಿಸಿಕೊಳ್ಳುವುದಕ್ಕಿಂತ ಒಳ್ಳೆಯ ಹೆಸರನ್ನು ಗಳಿಸಿಕೊಳ್ಳುವುದು ಉತ್ತಮ. ಕೊನೆಯದಾಗಿ, ಎಲ್ಲ ಕಷ್ಟಗಳಿಗೂ ತಾಳ್ಮೆಯೇ ಪರಿಹಾರ. ಧನ್ಯವಾದಗಳು.